ನೀವು ಕದನ ವಿರಾಮ ಘೋಷಣೆ ಮಾಡುವಾಗಿದ್ರೆ ಯುದ್ಧ ಆರಂಭ ಮಾಡಿದ್ದಾದ್ರೂ ಯಾಕೆ? ಏನಂತ ಯಾವ ಉದ್ದೇಶ ಇಟ್ಕೊಂಡು ಯುದ್ಧ ಆರಂಭ ಮಾಡಿದ್ರೆ ಆ ಉದ್ದೇಶ ಈಡೇರಿದ್ಯಾ? ಪಾಕಿಸ್ತಾನಕ್ಕೆ ಹಂಗ್ ಮಾಡ್ಬಿಡ್ತೀವಿ ಹಿಂಗ್ ಮಾಡ್ತೀವಿ ಅಂತೇಳಿ ಅಮೇರಿಕ ಹೇಳಿದ್ರು ಅಂತ ಹೇಳಿದ ಕೂಡಲೇ ನಾಲ್ಕೇ ದಿನಕ್ಕೆ ವಾಪಸ್ಸು ಅದನ್ನ ನಿಲ್ಲಿಸುವಂತಹದ್ದು ಎಲ್ಲ ಉದ್ದೇಶ ಈಡೇರಿದ್ಯಾ ಅನ್ನೋದು ಪ್ರಶ್ನೆ. ಅದಕ್ಕೆ ಉತ್ತರ ಕೊಡಬೇಕು ಮಾನ್ಯ ಪ್ರಧಾನಮಂತ್ರಿಗಳು. ಯಾವ ಪರ್ಪಸ್ಗಾಗಿ ಈ ಕದನವನ್ನು ಆರಂಭಿಸಿದ್ರಿ, ಯಾವ ಕಾರಣಕ್ಕೆ ಕದನ ವಿರಾಮ ಮಾಡಿದ್ರಿ? ಇದು ನಮ್ಗೆ ಕದನ ಆರಂಭ ಮಾಡಿದಾಗ ಹೇಳಿದ್ರಿ ಅವ್ರಿಗೆ ಇನ್ಮೇಲೆ ಈ ದುಸ್ಸಾಹಸಕ್ಕೆ ಕೈ ಹಾಕಬಾರ್ದು, ಆ ರೀತಿ ಪಾಠ ಕಲಿಸ್ತೀವಿ ಅಂತ. ಈಗ ಪಾಕಿಸ್ತಾನದವ್ರು ನೋಡಿದ್ರೆ ನಮ್ಮದು ಮೇಲ್ಗೈ ಆಯ್ತು ಅಂತ ಅವ್ರು ಹೇಳ್ಕೊಳ್ತಾ ಇದ್ದಾರೆ, ಹೌದಾ ಇಲ್ವೋ?
ಹೌದು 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 ಸರ್. ಹೌದು ಹೌದು.
ಅಲ್ಲ, ಇದು ನಾನು ಹೇಳ್ತಾ ಇದ್ದೀನ, ಅವ್ರು ಹೇಳ್ತಾ ಇರೋ ಮಾತು.
ಇಲ್ಲ ಇಲ್ಲ, ಅವರೇ ಹೇಳ್ತಾರೆ. ಅವ್ರು ಹೇಳ್ತಾ ಇದ್ದಾರೆ.
ಹಾಗಾದ್ರೆ ಪಾಕಿಸ್ತಾನದವ್ರು ಹೇಳ್ಕೊಳ್ತಾ ಇದ್ದಾರೆ ನಮ್ದು ಮೇಲ್ಗೈ ಆಗಿದೆ ಅಂತೇಳಿ ಅಂತ.
ಹೌದು ಸರ್.
ಹಾಗಾದ್ರೆ ಯುದ್ಧ ಹೋಗಿ ನಾವು ಏನು ಸಾಧನೆ ಮಾಡಿದ್ವಿ ಅಂತ ಈಗ ಅದಕ್ಕೆ ಉತ್ತರ ಕೊಡ್ಬೇಕು ಪ್ರಧಾನಮಂತ್ರಿಗಳು ಅಂತ ನಮ್ದು ಆಗ್ರಹ. ಪಾಕಿಸ್ತಾನದವ್ರು ನೋಡಿದ್ರೆ ನಮ್ಗೇನೂ ಆಗಿಲ್ಲ ಅಂತ ಅವ್ರು ಹೇಳ್ಕೊಳ್ಳೋವಾಗ ಈಗ ಇವ್ರಿಗೆ ಪಾಠ ಕಲ್ಸಕ್ ಹೋಗಿ ಮತ್ತೆಲ್ಲೋ ಅವರಿಗೆ ಪರೋಕ್ಷವಾಗಿ ನಾವೇನಾದರೂ ಆ ನಾವು ಅವರಿಗೆ ಸಹಕಾರಿ ಆಗುವಂತ ಒಂದು ತಾತ್ಪರ್ಯಕ್ಕೆ ಬರಬಾರ್ದು. ಅನೇಕರು ಪ್ರಶ್ನೆ ಮಾಡಿದ್ದಾರೆ. ಈಗ ನಾವು ತೀರ್ಮಾನ ಮಾಡಬೇಕು, ಕದನಕ್ಕೆ ಹೋಗೋದೇ ಆಗಲಿ ವಾಪಸ್ ತಗೊಳ್ಳೋದೇ ಆಗಲಿ ನಮ್ಮ ದೇಶದ ಹಿತ ಮುಖ್ಯ. ಅವರು ಅಮೇರಿಕಾದವ್ರು ಹೇಳಿದ್ರು ಅಂತ ಹೇಳಿದ ಕೂಡಲೇ ವಾಪಸ್ ತೆಗೆದುಕೊಂಡು ಬಿಡೋದು ಇದು ನಮ್ಮ ದೇಶದ ಹಿತದ ಪ್ರಶ್ನೆನಾ?
ಟ್ರಂಪ್ ಅವ್ರ ಮಾತಿಗೆ ನಾವು ಇಷ್ಟ.
ಯಾರ ಹಿತಕ್ಕಾಗಿ?
ಈ ವಿಷಯ ರಾಜಕೀಯವಾಗಿ ಆಗಬಾರ್ದು. ಬಿಜೆಪಿ ಮತ್ತು ಕಾಂಗ್ರೆಸ್. ಈಗ ಬಸವರಾಜ್ ಹೊರಟ್ಟಿ ಅವರು.
ನಾನು ಏನ್ ನಾವ್ ಏನ್ ಮಾತಾಡಿದ್ರೆ ಅದು ರಾಜಕೀಯ, ಅವ್ರು ಏನ್ ಮಾತಾಡಿದ್ರೆ ಅದಿಲ್ಲ.
ಇಲ್ಲ, ಯಾರ ಅಶೋಕ್ ಒಂದು ಮಾತು ಹೇಳ್ತಾ ಇದ್ದಾರೆ, ನೀವೊಂದು ಮಾತು ಹೇಳ್ತೀರಿ.
ಅಲ್ಲ, ಇದು ಯಾವ ನಾನ್ ನಾನ್ ಅವ್ರು ಮಾತಾಡೋದು, ನಾನು ದೇಶದ ಪ್ರಜೆಯಾಗಿ ಮಾತಾಡ್ತಾ ಇದ್ದೇನೆ.
ಅಂದ್ರೆ ಕಾಂಗ್ರೆಸ್ ಬಿಜೆಪಿ.
ಅಮೇರಿಕಾದವ್ರು ಹೇಳಿದ ತಕ್ಷಣ ನೀವು ಕದನ ವಿರಾಮ ಘೋಷಣೆ ಮಾಡಿ ಸರಿನಾ ಅಂತ ಕೇಳ್ತಾ ಇದ್ದೀನಿ. ಏನ್ ತಪ್ಪಿದ್ರಲ್ಲಿ?
ಸರ್, ಕ್ಯಾಮ್ರಾ.
ಮೂರನೇವ್ರು ಇಂಟರ್ಫಿಯರೆನ್ಸ್.
ಮೂರನೇವ್ರ ಎಂಟರ್ಪ್ರೈರ್ ಆಗಿ ಈ ರೀತಿ.
ಹೌದು, ಭಾರತ ತೀರ್ಮಾನ ಮಾಡ್ಬೇಕು. ಈಗ ಕಾಶ್ಮೀರ್ ವಿಷಯದಲ್ಲಿ ಅಮೇರಿಕಾದವ್ರು ನಾವು ಮಧ್ಯಸ್ಥಿಕೆ ವಹಿಸ್ತೀವಿ ಅಂತ ಹೇಳ್ತೀರಿ. ಹಂಗಾದ್ರೆ ಕಾಶ್ಮೀರ ಏನು ಇಂಟರ್ನ್ಯಾಷನಲ್ ಇಶ್ಯೂನಾ? ಕಾಶ್ಮೀರ ಭಾರತದ ಅವಿಭಾಜ್ಯ ಅಂಗ ಹೌದಾ ಇಲ್ವಾ?
ಬಸವರಾಜ್ ಹೊರಟ್ಟಿ.
ಹೌದಾ ಇಲ್ವಾ? ಆಗಿದ್ದಲ್ಲಿ ನೀವು ಇವತ್ತು ಅಮೇರಿಕಾದವರು ನಾವು ಮಧ್ಯಸ್ಥಿಕೆ ವಹಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ಅಲ್ಲಿಗೆ ಕಾಶ್ಮೀರನ ನೀವು ಭಾರತದ ಅವಿಭಾಜ್ಯ ಅಂಗ ಅನ್ನೋದನ್ನ ಕೈಬಿಟ್ಟು ಕಾಶ್ಮೀರ ಒಂದು ಡಿಸ್ಪ್ಯೂಟೆಡ್ ಏರಿಯಾ ಅಂತ ಒಪ್ಕೊಳ್ಳೋ ಹಂಗೆ ಅರ್ಥ ಬರುತ್ತೆ. ಹಾಗಾದ್ರೆ ಯಾರ ಕಾರಣ ಇದಕ್ಕೆ? ಯಾಕೆ ಈ ರೀತಿ ಆಯ್ತು? ಅದರ ಹೆಸರಿನಲ್ಲಿ ಇವತ್ತು ಮತ್ತೆ ಏನೇನೋ ಭಾಷಣ ಮಾಡೋದು ಅದು ಇದು ನಡೀತಾ ಇದೆ. ಆದ್ರೆ ದೇಶ ಎದುರಿಸ್ತಾ ಇರ್ತಕ್ಕಂಥ ನಿಜವಾದ ಪ್ರಶ್ನೆಗಳಿಗೆ ಉತ್ತರ ಕೊಡಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಇಂದಿರಾ ಗಾಂಧಿ ಅವರು ಇಂದಿರಾ ಗಾಂಧಿ.